ಎಲ್ರಿಗೂ ನಮಸ್ಕಾರ. mantralayadalli ಏನೆಲ್ಲ ಸೇವೆಗಳನ್ನ ಮಾಡ್ಬೋದು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ನಾನೀಗ ಆಲ್ರೆಡಿ ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. mantralayadalli ನಾವು ಮಾಡುವಂತಹ ಒಂದು ಪ್ರಮುಖವಾದಂತಹ ಸೇವೆಗಳಲ್ಲಿ ಹೆಜ್ಜೆ ನಮಸ್ಕಾರವೂ ಸಹ ಒಂದು. ಹೆಜ್ಜೆ ನಮಸ್ಕಾರ ಅಂತ ಹೇಳಿ ಬಂದಾಗ ನಾವು ರಾಯರಿಗೆ ಮಾಮೂಲಿಯಾಗಿ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಸಂಕಲ್ಪ ಮಾಡಿಕೊಂಡು ರಾಯರ ಆ mantralayada ಪ್ರಾಂಗಣ ಏನಿದೆ ಅದರ ಸುತ್ತ ಮೂರು, ಐದು, ಒಂಬತ್ತು, ಹನ್ನೊಂದು ಇಲ್ಲ ಇಪ್ಪತ್ತೊಂದು ಈ ರೀತಿ ಸಂಕಲ್ಪ ಮಾಡಿಕೊಂಡು ನಾವು ಸೇವೆಯನ್ನು ಮ ಪ್ರದಕ್ಷಿಣೆ ಸೇವೆಯನ್ನು ಹಾಕ್ಬೋದು. ಅದನ್ನು ಬಿಟ್ಟು ನಾವು ರಾಯರಿಗೆ ಮಾಡುವಂತಹ ಇನ್ನೊಂದು ಸೇವೆ ಅಂತಂದರೆ ಹೆಜ್ಜೆ ನಮಸ್ಕಾರ. ಈ ಹೆಜ್ಜೆ ನಮಸ್ಕಾರ ಮಾಡುವಂತಹ ಸರಿಯಾದಂತಹ ವಿಡಿಯೋ ನೆಕ್ಸ್ಟ್ ಬರುತ್ತೆ ನೋಡಿ. ಇದೊಂದೇ ರೀತಿಯಾದಂತಹ ಹೆಜ್ಜೆ ನಮಸ್ಕಾರವನ್ನಷ್ಟೇ ನಾವು ರಾಯರ ಸನ್ನಿಧಿಯಲ್ಲಿ ಹಾಕಬೇಕು. ಕೆಲವರೆಲ್ಲ ಹೆಜ್ಜೆ ಮೇಲೆ ಹೆಜ್ಜೆ ಅಂತಂದರೆ ಒಂದು ಹೆಜ್ಜೆ ಇಡೋದು, ಅದು ಏನು ಹೇಳ್ತಾರೆ, ಜಾಗ ಬಿಡ್ದಲೇ ಅದ್ರ ಮುಂದೆ ಮತ್ತೊಂದು ಹೆಜ್ಜೆ ಇಡೋದು, ಅದ್ರ ಮುಂದೆ ಮತ್ತೊಂದು ಹೆಜ್ಜೆ ಇಟ್ಕೊಂಡು ಹೋಗೋದು, ಈ ರೀತಿಯಾದಂತಹ ರಾಯರ ಸೇವೆ ಖಂಡಿತವಾಗಿಯೂ ಎಲ್ಲೂ ಇಲ್ಲ. ಅದನ್ನು ನಾವು mantralayadallೇ ಆಗಲಿ ಅಥವಾ ರಾಯರ ಯಾವುದೇ ಮಠದಲ್ಲೇ ಆಗಲಿ ಮಾಡೋದಕ್ಕೆ ಬರೋದಿಲ್ಲ. ರಾಯರಿಗೆ ನಾವು ಪ್ರದಕ್ಷಿಣೆ ನಮಸ್ಕಾರ ಅಂತ ಹೇಳಿ ಬಂದಾಗ ಸರಿಯಾಗಿ ಮಾಡುವಂತಹ ವಿಧಾನ ಇದೇನೆ. ನಾವು ಸಂಕಲ್ಪ ಮಾಡ್ಕೋಬೇಕು. ಮಾಡೋದಕ್ಕಿಂತ ಮುಂಚೆ ನಾವು ಈ ರೀತಿಯಾಗಿ ಹೆಜ್ಜೆ ನಮಸ್ಕಾರ ಮಾಡಿ ಅಂತ ಹೇಳಿ ಹೇಳಿದಾಗ ಎಷ್ಟು ರೌಂಡ್ ಹಾಕಬೇಕು ಅಂತ ಹೇಳಿ ಕೇಳ್ತಾರೆ. ಖಂಡಿತವಾಗ್ಲೂ ಒಂದ್ರ ಮೇಲೆ ನಾವು ಹಾಕೋಕ್ಕಾಗೋದೇ ಇಲ್ಲ. ಅರ್ಧ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗತ್ತೆ. ಅಶಕ್ತರು ಅರ್ಧ ಮಾಡಿ, ತೊಂದರೆ ಇಲ್ಲ. ಅಂತಂದರೆ ರಾಯರ ಪ್ರಾಂಗಣದ ಮುಂಭಾಗ, ದೇವಾಲಯದ ಮುಂಭಾಗ ಏನಿದೆ ಅಲ್ಲಿಂದ ಹಿಡಿದು ಹಿಂಬದಿಯ ತನಕ ಅರ್ಧ ಮಾಡ್ಕೋಬೋದು. ಆಗುವಂಥವ್ರು ಒಂದು ಒಂದು ಪೂರ್ತಿ ಸುತ್ತನ್ನು ಹಾಕಿ. ಈ ರೀತಿ ಹೆಜ್ಜೆ ನಮಸ್ಕಾರ ಬಿಟ್ಟು ಇನ್ನು ಯಾವುದೇ ವಿಧವಾದಂತಹ ಹೆಜ್ಜೆ ನಮಸ್ಕಾರ ಅಂತ ಹೇಳಿ ರಾಯರ ಸೇವೆಯ ವಿಚಾರವಾಗಿ ಇಲ್ಲ. ಇರೋದು ಹೆಜ್ಜೆ ನಮಸ್ಕಾರ ಅಂತ ಹೇಳಿ ಇದೊಂದೇ. ನೀವು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದರೆ ಖಂಡಿತವಾಗಿಯೂ ಅದಕ್ಕೆ ಯಾವುದೇ ಫಲ ಇಲ್ಲ, ಮತ್ತು ಸುಮ್ಮನೆ ದೋಷಗಳಷ್ಟೇ. ಈಗ ರಾಯರು ನಾವು ಸೇವೆ ಅಂತ ಹೇಳಿ ಮಾಡಿದಾಗ ಅಷ್ಟಲ್ದಿದ್ರು ಇಷ್ಟಾದರೂ ಅದಕ್ಕೆ ಕೊಟ್ಟೆ ಕೊಡ್ತಾರೆ ಅಂತಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ರಾಯರ ವಿಚಾರದಲ್ಲಿ ಶಾಸ್ತ್ರಸಮ್ಮತವಾಗಿ ಯಾವುದಿದೆ ಅದನ್ನು ಮಾಡಿದಾಗಲೇ ನಮಗೆ ಫಲ ಹೆಚ್ಚು. ಇನ್ನು ಮುಂದೆ ಆದರೂ ಹೆಜ್ಜೆ ನಮಸ್ಕಾರದಲ್ಲಿ ತಪ್ಪು ಮಾಡ್ತಾಯಿದ್ರೆ ಅದನ್ನು ತಿದ್ಕೊಳ್ಳಿ. ಈ ರೀತಿ ಹೆಜ್ಜೆ ನಮಸ್ಕಾರ ಮಾಡೋದಕ್ಕಿಂತ ಮುಂಚೆ mantralayakಕೆ ಯಾರು ಹೋಗಿರ್ತೀರಾ ಅವರು ನದಿ ನೀರಿನಲ್ಲಿ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಹಾಕ್ಕೊಳ್ಳಿ. ತಾಯಿ ಮಂಚಾಲಮ್ಮನ ದರ್ಶನವನ್ನು ಮೊದಲು ಪಡ್ಕೋಬೇಕು. ತಾಯಿಯ ದರ್ಶನ ಮಾಡಾದ್ಮೇಲೆ ನೀವು ರಾಯರ ಸನ್ನಿಧಾನದ ಎದುರುಗಡೆ ಅಂದರೆ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ಏನು ಕಷ್ಟ ಕಳೆಯೋದಕ್ಕೋಸ್ಕರ ಈ ಹೆಜ್ಜೆ ನಮಸ್ಕಾರವನ್ನು ಹಾಕ್ತಾ ಇದ್ದೀರಾ, ಅಥವಾ ಏನೋ ಕಷ್ಟ ಇಲ್ಲ ನಾವು ರಾಯರ ಸೇವೆಗೋಸ್ಕರ ಹೇಳಿ ಇದನ್ನು ಮಾಡ್ತಾ ಇದ್ದೀವಿ ಅನ್ನೋದಾದರೆ, ಏನಾದರೂ ಸಂಕಲ್ಪ ಇದ್ದರೆ ನೀವು ಕೇಳ್ಕೊಬೋದು. ಏನೆಲ್ಲ ಆಗಬೇಕು ಅನ್ನೋಂಥದ್ದನ್ನು ನೀವು ರಾಯರಲ್ಲಿ ಕೇಳಿಕೊಂಡು ರಾಯರ ದೇವಾಲಯದ ಮುಂಭಾಗದಿಂದ ಈ ಪ್ರದಕ್ಷಿಣೆ ನಮಸ್ಕಾರವನ್ನು ಪ್ರಾರಂಭ ಮಾಡಿ. ನೀವು ಶಕ್ತರಾದರೆ ಇಡೀ ದೇವಸ್ಥಾನದ ಪ್ರಾಂಗಣದ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಹಾಕಿ. ಇಲ್ಲ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಅಶಕ್ತರಿದ್ದೀವಿ ಅನ್ನೋಂಥವರು ದೇವಸ್ಥಾನದ ಮುಂದೆ ಏನಿದೆ ಅಲ್ಲಿಂದ ಪ್ರಾರಂಭ ಮಾಡಿ. ಈಗ ರಾಯರು ಬೃಂದಾವನ ಅಂತ ಹೇಳಿದರೆ ರಾಯರ ಬೃಂದಾವನದ ಎದುರುಗಡೆಯಿಂದ ಪ್ರಾರಂಭ ಮಾಡಿ ಆ ಬೃಂದಾವನದ ಹಿಂಭಾಗದ ತನಕ, ಅಂದರೆ ದೇವಾಲಯದ ಹಿಂಭಾಗದ ತನಕ ನೀವು ಅರ್ಧ ಪ್ರದಕ್ಷಿಣೆಯನ್ನು ಹಾಕಿ ಬಿಟ್ಬಿಡಿ. ಇದು ಅಶಕ್ತ ಅಶಕ್ತರಿಗೆ ಮಾತ್ರ. ಎಲ್ಲವೂ ಸಾಧ್ಯವಿದೆ, ನಾವು ಆರೋಗ್ಯವಾಗಿದ್ದೀವಿ ಅನ್ನುವಂಥವರು ದಯವಿಟ್ಟು ಪೂರ್ತಿ ಮಾಡಿ. mantralayದಲ್ಲಿ ಮಾತ್ರ ಅಲ್ಲ, ಯಾವುದೇ ರಾಯರ ಮಠದಲ್ಲೂ ಸಹ ನೀವು ಹೆಜ್ಜೆ ನಮಸ್ಕಾರದಲ್ಲಿ ಈ ತಪ್ಪನ್ನು ಮಾಡ್ತಾ ಇದ್ರೆ ದಯವಿಟ್ಟು ತಿದ್ದುಕೊಂಡು ಸರಿಯಾದಂತಹ ರೀತಿಯಲ್ಲಿ ಹೆಜ್ಜೆ ನಮಸ್ಕಾರವನ್ನು ಮಾಡಿ. ನಾನು ಅಲ್ಲೇ ತಿಳಿದ ಕೆಲವರು ಮಾಡ್ತಿರೋರಿಗೆ ಮಠಗಳಲ್ಲೇ ಎಷ್ಟೋ ಜನಕ್ಕೆ ಹೇಳ್ತೀನಿ, ಯಾಕಂದರೆ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿನೂ ಸಹ ಅದರಿಂದ ಯಾವುದೇ ಪ್ರತಿಫಲ ದೊರೆಯೋದಿಲ್ಲ. ಅದ್ರ ಬದಲು ಈ ರೀತಿ ಸರಿಯಾದಂತಹ ರೀತಿಯಲ್ಲಿ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಸಹ ರಾಯರು ಒಳ್ಳೆಯದನ್ನು ಮಾಡಲಿ. ನಮಸ್ಕಾರ ಎಲ್ರಿಗೂ.